ಈ ಅರೆ ಹುಚ್ಚನಿಗೆ ಮೊದಲು ಕನ್ನಡ ಬಗ್ಗೆ ಮಾತನಾಡುವಾಗ ತಿಳಿದಿಲ್ಲ. ಕನ್ನಡವನ್ನ ಪಹಲ್ಗಾಮ್ ದಾಳಿಗೆ ಲಿಂಕ್ ಮಾಡುವಾಗ ಕನ್ನಡದ ಶಕ್ತಿ ಅರ್ಥವಾಗಿಲ್ಲ. ಯಾವಾಗ ನಾರಾಯಣಗೌಡರು ಸೇರಿದಂತೆ ಕನ್ನಡಿಗರು ಸಿಡಿದೆದ್ರೋ ಆಗ ಈ ಹುಚ್ಚನಿಗೆ ಕನ್ನಡದ ಶಕ್ತಿ ಗೊತ್ತಾಗಿದೆ. ಕೆಚ್ಚೆದೆಯ ಹೋರಾಟಕ್ಕೆ ಮಣಿದ ಸೋನು ನಿಗಮ್ ಕೊನೆಗೂ ಕರ್ನಾಟಕ ಕನ್ನಡಿಗರ ಕ್ಷಮೆಯಾಚಿಸಿದ್ದಾನೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕುವ ಮೂಲಕ ರಾಜ್ಯದ ಜನರ ಮುಂದೆ ಮಂಡಿಯೂರಿದ್ದಾನೆ. ಹುಚ್ಚ ಸೋನು ನಿಗಮ್ ಕ್ಷಮೆಯಾಚನೆಯ ನೆಪವೊಡ್ಡಿ ಶಿಕ್ಷೆಯಿಂದ ಬಚಾವ್ ಆಗುವ ಒಂದು ಪ್ರಯತ್ನವೂ ಇರಬಹುದು. ಹೀಗಾಗಿ ರಾಜ್ಯ ಸರ್ಕಾರ ಆಗಲಿ ಪೊಲೀಸ್ ಇಲಾಖೆ ಆಗಲಿ ಇದನ್ನೆಲ್ಲ ಗಮನಿಸಬೇಕು. ಈಗಾಗಲೇ ಅವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಗೌಡರ ನೇತೃತ್ವದಲ್ಲಿ ದೂರು ನೀಡಲಾಗಿದ್ದು ಎಫ್ಐಆರ್ ದಾಖಲಾಗಿದೆ. ಆ ಎಫ್ಐಆರ್ ಪ್ರಕಾರ ಏನೆಲ್ಲ ಕಾನೂನು ಪ್ರಕಾರ ನಡೆಯಬೇಕೋ ಅದೆಲ್ಲ ಪ್ರಕ್ರಿಯೆಗಳು ನಡೆಯಲಿ. ಇಂಥವರನ್ನ ಹಾಗೆ ಬಿಟ್ಟರೆ ಮುಂದೆಯೂ ಹೀಗೆ ಕನ್ನಡದ ಬಗ್ಗೆ ಸಲೀಸಾಗಿ ಮಾತಾಡುವ, ನಾಲಿಗೆ ಹರಿಬಿಡುವ ಪ್ರಸಂಗಗಳು ನಡೆಯುತ್ತವೆ. ಹೀಗಾಗಿ ಪೊಲೀಸರು ಹಾಗೂ ರಾಜ್ಯ ಸರ್ಕಾರ ಇಂಥವರಿಗೆ ಬಿಸಿ ಮುಟ್ಟಿಸಲೇಬೇಕು. ಹಾಗೆಯೇ ಸೋನು ನಿಗಮ್ ಮೇಲೆ ಚಿತ್ರರಂಗ ಹೇರಿರುವ ನಿಷೇಧವನ್ನ ಯಾವುದೇ ಕಾರಣಕ್ಕೂ ತೆರವು ಮಾಡಬಾರದು ಅನ್ನೋದು ನಾರಾಯಣಗೌಡರ ಬಿಗಿಪಟ್ಟು. ಇದಲ್ಲದೆ ಈ ಪ್ರಕರಣ ಸಮಸ್ತ ಕನ್ನಡಿಗರಿಗೂ ಮತ್ತು ಆಳುವವರಿಗೂ ಒಂದು ಎಚ್ಚರಿಕೆ ಪಾಠವಾಗಬೇಕು. ಸರ್ಕಾರಿ ಕಾರ್ಯಕ್ರಮಗಳು ಸೇರಿದಂತೆ ರಾಜ್ಯದಲ್ಲಿ ಕಾರ್ಯಕ್ರಮಗಳಲ್ಲಿ ಪರಭಾಷೆಯ ಕಲಾವಿದರಿಗೆ ಮಣೆ ಹಾಕುವ ಬದಲು ಕನ್ನಡಿಗರಿಗೆ ಅವಕಾಶ ನೀಡಬೇಕು ಅಂತ ಗೌಡರು ಆಗ್ರಹಿಸಿದ್ದಾರೆ.